ಏನ್ ಅನಿಸ್ತು?
ಆ, ಇವತ್ತಷ್ಟೇ ಕಾಂತಾರ ಸಿನಿಮಾ ನೋಡ್ಕೊ ಬಂದೆ. ಒಂದು ಅದ್ಭುತ ಸಿನಿಮಾ, ಐತಿಹಾಸಿಕ ಸಿನಿಮಾ. I think ಈವರೆಗೆ ನಾನು ಹೇಳ್ತಾ ಇದ್ದೀನಲ್ಲ, ಒಬ್ಬ ಪಾತ್ರಧಾರಿಯಾಗಿ ಮಾತನಾಡೋದಿದ್ರೆ ಅದ್ಯಾವ ಕಲ ಕನಕಾವತಿ, ಅದ್ಯಾವ ಕುಲಶೇಖರ, ಇನ್ನು ಮುಂದೆ ಯಾರೇ ಇದ್ರು ಈ ಬೆರ್ಮೆ ಬೆರ್ಮೆಯ ಸಿನಿಮಾ. ಟಾಲಿವುಡ್ ಕೇಳಿಸ್ಕೊಳ್ರು, ಇನ್ಮೇಲೆ ಏನಿದ್ರು ಸ್ಯಾಂಡಲ್ವುಡ್, ಸತ್ಯದ ವುಡ್, ಡಿವಿನಿಟಿಯ ವುಡ್. ಹಿಂದೆ ಲಾಠಿ ಚಾರ್ಜ್ ಅಂತ ಅಂತೀವಲ್ಲ, ಅದು ರಾಜ್ಕುಮಾರ್ ಕಾಲದಲ್ಲಿ ಆಗಿತ್ತಂತೆ, ಅಪ್ಪು ಅಣ್ಣ ಇದ್ದಾಗ ಆಗಿತ್ತಂತೆ. ಇವತ್ತು ನಾನು ಮತ್ತೆ ನೋಡ್ತಾ ಇದ್ದೀನಿ. ಇದಕ್ಕೆ ಖುಷಿ ಪಡ್ಬೇಕೋ ಬೇಜಾರ್ ಪಡ್ಬೇಕೋ ನಂಗೆ ಗೊತ್ತಿಲ್ಲ, ಆದ್ರೆ ಒಂದು ನಿಜವಾದ ಸಿನಿಮಾದ ಗೆಲುವು ಅಂತ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ರಿಷಬ್ ಅಣ್ಣನಿಗೋಸ್ಕರ ನಾನು ಸ್ವತಃ ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬಿಟ್ಟು ಆ ಚಾಮುಂಡಿ ತಾಯಿಯ ಆಶೀರ್ವಾದ ತಗೊಂಡು ಈ ಒಂದು ಪೋಸ್ಟರ್ ಅನ್ನ ಚಾಮುಂಡಿ ತಾಯಿಗೆ ಮುಟ್ಟಿಸ್ಬಿಟ್ಟು ಚಾಮುಂಡಿ ತಾಯಿಯ ಲಡ್ಡು ಮತ್ತೆ ಕುಂಕುಮವನ್ನ ಪ್ರಸಾದವಾಗಿ ನಿನ್ನೆ ರಾತ್ರಿ ಅಷ್ಟೇ ರಿಷಬ್ ಅಣ್ಣನ್ ಕೊಟ್ಟು ಬಂದೆ. ಇವತ್ತು ಈ ಸಿನಿಮಾ ಗೆಲ್ಬೇಕಂದ್ರೆ ಆ ಚಾಮುಂಡಿ ಯಾವ ರೀತಿ ಕನಕಾವತಿನ ಸರ್ವನಾಶ ಮಾಡಿದ್ಲು, ಅದೇ ರೀತಿ ಆ ಚಾಮುಂಡಿ ತಾಯಿಯ ಆಶೀರ್ವಾದ ಈ ಸಿನಿಮಾ ಮೇಲೆ ಸದಾ ಇದೆ. ಇನ್ನೊಂದು ಮಾತು, ಅದೇನೋ ಪೈರಸಿ ಮಾಡ್ತಾರಂತೆ ಜನ. ಪೈರಸಿ ಮಾಡ್ತೀರಾ? ಮಾಡ್ರ, ನಿಮಗೆ ತಾಕತ್ತೆ ಇದ್ರೆ ಪೈರಸಿ ಮಾಡ್ರ. ಇದು ಹೆಂಗೆ ಬೂದಿಯಾಗಿ ಇವತ್ತು ಬಿದ್ದಿದೆ, ಹಂಗೆ ನೀವು ಬೂದಿಯಾಗಿ ಬೀಳ್ತೀರ. ನಾವೇನು ಮಾಡಲ್ಲ. ಭಗವಂತ ದೈವ, ಈ ದೈವ ಇದೆಯಲ್ಲ, ನನ್ನ ಈ ದೇವರಿದೆಯಲ್ಲ, ಆ ಈ ದೇವರು ಬೆಂಕಿ ಬೆಂಕಿ ಹಚ್ಬಿಡುತ್ತೆ ನಿಮ್ಗೆ. ಒಂದೊಳ್ಳೆ ಕನ್ನಡ ಸಿನಿಮಾ ಗೆಲ್ಲೇಬೇಕು. ಅಂಡ್ ಈ ಸಿನಿಮಾದಿಂದ ಬಾಲಿವುಡ್, ಟಾಲಿವುಡ್, ಹಾಲಿವುಡ್ ಎಲ್ಲಾ ಹುಡುಗರು ಸೇರಿ ನಮ್ಮನ್ನ ನೋಡ್ತಾರೆ. ಆ ತರದ ಸಿನಿಮಾ ಸಂಚಲನ ಈ ಸಿನಿಮಾ ಸೃಷ್ಟಿಸೇ ಸೃಷ್ಟಿಸುತ್ತೆ ಅನ್ನೋ ನಂಬಿಕೆ ನಂಗಿದೆ.
ಎಲ್ಲಾ ಹುಡುಗರಲ್ಲೂ ಕಾಂತಾರನೇ ಓಡ್ತಾ ಇರೋದು, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಎಲ್ಲಾ ಹುಡುಗರಲ್ಲೂ ಇನ್ಮೇಲೆ ಕಾಂತಾರನೇ ಬರೋದು.
ಆಲ್ರೆಡಿ ಕಾಂತಾರ ಶುರು ಆಗ್ಬಿಟ್ಟಿದೆ ಎಲ್ಲ ಕಡೆ. ಟೋಟಲ್ ಆರೂವರೆ ಸಾವಿರ ಥಿಯೇಟರ್ ಓಡ್ತಾ ಇದೆ.
ಅದೇ ನನ್ನ ಲಾಸ್ಟ್ ಸ್ಟೇಟ್ಮೆಂಟ್. ಏನ್ ಗೊತ್ತಾ ನಿಮ್ಮ ಪ್ರಶ್ನೆಗೆ ಉತ್ತರ? ಇವತ್ತವರೆಗೂ ಇವತ್ತವರೆಗೂ ಮೈಸೂರಿನಲ್ಲಿ ದಸರಾ ಆಚರಣೆ, ದಸರಾ ಹಬ್ಬ ಇವತ್ತು ಮುಗೀತಿದ್ದಂತೆ ನಾಳೆಯಿಂದ ಕಾಂತಾರದ ಬೆರ್ಮೆ ಹಬ್ಬ ಕಣ್ರಿ. ಬನ್ನಿ ಎಲ್ರು ಕಾಂತಾರ ಸಿನಿಮಾವನ್ನ ಥಿಯೇಟರ್ ಅಲ್ಲೇ ನೋಡಿ.
ಕಾಂತಾರ ತ್ರೀ ಏನಾದ್ರು ಬರ್ಬೋದಾ? ಹಿಂಟ್ ಏನಾದ್ರು ಕೊಟ್ಟಿದಾರಾ?
ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಸರ್. ಕಾಂತಾರ ತ್ರೀ ಬಂದ್ರೆ ಪಕ್ಕಾ ನಾನು ಇರ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಇರ್ತೀನಿ. ಕಾಂತಾರ ಸಿನಿಮಾ ನಮ್ಮೆಲ್ಲರ ಗೆಲುವು. ದಯವಿಟ್ಟು ಸಿನಿಮಾನ.